ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾವು ನಿಮ್ಮ ಪ್ರೀತಿಯ ಜಗಪತಿ ಭಾಗ್ಯ ಮಾತಾಡ್ತಾ ಇರೋದು. ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿದೆ ಅಂದ್ಕೊಂಡಿದ್ದೀವಿ. ಇವತ್ತು ನಾವು ನಿಮಗೆ ವಿಶ್ ಮಾಡ್ತೀವಿ ಫ್ರೆಂಡ್ಸ್, ಸ್ವಲ್ಪ ಲೇಟ್ ಆಗಿದೆ.
ಹೌದು, ಕೆಲಸ ಐತ್ರಿ. ಇಷ್ಟೊತ್ತವರೆಗೂ ಕೆಲಸ ಮುಗಿಸ್ಕೊಂಡು ಇವಾಗ ಬರ್ತಾ ಇದ್ದೀವಿ.
ಎಲ್ಲ ಹಬ್ಬ ಎಲ್ಲ ಮಾಡಿ ವಿಡಿಯೋಸ್ ಹಾಕ್ತೀನಿ ಇವಾಗ ನಿಮ್ಗೆ ಲೈವ್ ವಿಡಿಯೋ.
ಹಾ.
ದಯವಿಟ್ಟು ಸಪೋರ್ಟ್ ಮಾಡಿ, ಬಡವ್ರ ಮಕ್ಕಳನ್ನ ಬೆಳೆಸಿ.
ಕಹಿ ಕಡಿಮೆ ಮಾಡಿ, ಸಿಹಿ ಜಾಸ್ತಿ ಮಾಡಿ.
ಕಹಿ ಕಡಿಮೆ ಮಾಡಿ, ಸಿಹಿ ಜಾಸ್ತಿ ಮಾಡಿ.
ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು ನಾವು ತುಂಬ ಹಬ್ಬನ, ಯುಗಾದಿ ಹಬ್ಬ ಅಂದರೆ ಹಿಂದೂ ಹಬ್ಬ, ತುಂಬ ದೊಡ್ಡ ಹಬ್ಬ. ಯಾವುದೇ ಹಬ್ಬ ಬಂದರೂ ನಾವು ಖುಷಿ ಖುಷಿಯಿಂದ ನೆಮ್ಮದಿಯಿಂದ ಆಚರಿಸ್ತೀವಿ. ನೀವು ನಿಮ್ಮ ಮನೇಲಿ ಸಂತೋಷದಿಂದ ಖುಷಿ ಖುಷಿಯಿಂದ ಟೈಮ್ ಕೊಡಿ ಫ್ಯಾಮಿಲಿಗೆ. Family is first, other is next. ಯಾಕೆಂದರೆ ಜೀವನದಲ್ಲಿ ಖುಷಿ ಖುಷಿ ಇಂಪಾರ್ಟೆಂಟು, ನೆಮ್ಮದಿ ಇಂಪಾರ್ಟೆಂಟು, ಪ್ರತಿಯೊಬ್ಬರಿಗೂ ಗೌರವನೇ ಇಂಪಾರ್ಟೆಂಟು. ಅದಕ್ಕೆ ಇವತ್ತೆಲ್ಲ ವಿಶೇಷ ಮಾಡಿ ಹಬ್ಬದ್ದು ದೇವರಿಗೆಲ್ಲ ಎಡೆ ಎಲ್ಲ ಇಟ್ಟು ತುಂಬ ಖುಷಿ ಖುಷಿಯಿಂದ ಎಲ್ಲ ಹಬ್ಬ ಮಾಡಿದ್ದೀವಿ. ನಮ್ಮ ವಿಡಿಯೋ ನಿಮಗೆ ಲೈವ್ ವಿಡಿಯೋ ಹಾಕ್ತೀನಿ ಇವಾಗ, ಅದನ್ನು ನೋಡಿ. ಜಗಪತಿ ಭಾಗ್ಯನ ಯಾವತ್ತು ಮರಿಬೇಡಿ. ನೋಡಿ, ನಮ್ಮ ವೈಫ್ ಎಲ್ಲ ತುಂಬ ಖುಷಿಯಾಗಿದ್ದಾರೆ, ನಾವು ಖುಷಿಯಾಗಿದ್ದೀವಿ. ಎಲ್ಲ ತುಂಬ ರೆಡಿಯಾಗಿಬಿಟ್ಟಿದ್ದೀವಿ ಫ್ರೆಂಡ್ಸ್. ನೋಡಿಬಿಡಿ, ನೋಡಿ <laughs> ಲೈವ್ ವಿಡಿಯೋ. ಈ ಜಗಪತಿ ಭಾಗ್ಯನ ಯಾವತ್ತು ಮರಿಬೇಡಿ ಅಂತ ಹೇಳ್ತೀನಿ. ಈ ವಿಡಿಯೋ ಮಾಡೋ ಕಾರಣವೇನೆಂದರೆ ಫ್ರೆಂಡ್ಸ್, ಎಲ್ಲರ ಜೀವನದಲ್ಲೂ ಕಷ್ಟ ಬರುತ್ತೆ, ಬಟ್ ಸುಖನೂ ಬರುತ್ತೆ. ಇದೇ ಜೀವನ, ಕಷ್ಟ ಸುಖ, ಕಷ್ಟ ಸುಖ ಹಂಚ್ಕೊಂಡು ಸಮವಾಗಿ ಬರುತ್ತೆ.
ಅಷ್ಟೇ ನೋಡಿ. ಎರಡು ಸಮವಾಗಿ ಬರುತ್ತೆ. ಎಲ್ಲನೂ ಕಷ್ಟನೂ ನುಂಗ್ಕೊಂಡು ಖುಷಿನೂ ಸಮವಾಗಿ ತಗೊಂಡು ಜೀವನನ ಯಾವತ್ತೂ ಖುಷಿ ಖುಷಿಯಾಗಿ ಇಟ್ಕೊಳ್ಳಿ. ಟೆನ್ಷನ್ ಮಾಡ್ಕೋಬೇಡಿ. ಎಲ್ಲರಿಗೂ ಕಷ್ಟ ಬಂದೇ ಬರುತ್ತೆ, ಅದನ್ನು ಸಹಿಸ್ಕೊಳ್ಳೋ ಶಕ್ತಿ ಕೊಡ್ಲಿ ಭಗವಂತ ಅಂತ ಕೇಳ್ಕೊಳ್ಳೋಣ್ರಿ ಎಲ್ರು.
ಎಲ್ರಿಗೂ ಇನ್ನೊಂದು ಸಲ ಹೇಳ್ತೀವಿ, ಎಲ್ಲರಿಗೂ ಯುಗಾದಿ ಹಬ್ಬದ ಹೃತ್ಪೂರ್ವಕ ಶುಭಾಶಯಗಳು.
ಬದ ಹಾರ್ ಶುಭಾಶಯಗಳು.
ಎಲ್ಲರೂ ಚೆನ್ನಾಗಿರಿ, ಎಲ್ಲರೂ ಖುಷಿಯಾಗಿರಿ, ಎಲ್ರಿಗೂ ಒಳ್ಳೆಯದನ್ನೇ ಬಯಸೋಣ. ಖುಷಿ ಖುಷಿಯಿಂದ ನೆಮ್ಮದಿಯಿಂದ ಜೀವನ ನಡೆಸೋಣ ಫ್ರೆಂಡ್ಸ್. ಇವತ್ತು ವಿಶೇಷತೆ ಏನಂದರೆ, ಯುಗಾದಿ ಹಬ್ಬದ ಸ್ಪೆಷಲ್ಲು, ಯುಗಾದಿ ಹಬ್ಬದ ಸಂಭ್ರಮ ಮಾಡಿದ್ದೀವಿ, ಆಚರಿಸಿದ್ದೀವಿ. ಆಮೇಲೆ ವಿಶೇಷ ಅಡುಗೆ, ಒಬ್ಬಟ್ಟು, ಕೋಸಂಬರಿ,
ಹಾಂ. ಮತ್ತೆ ಬೇವು ಬೆಲ್ಲ.
ಬೇವು ಬೆಲ್ಲ,
ಹಾಂ.
ಬೇವು ಬೆಲ್ಲ ಇಷ್ಟೆಲ್ಲ ಸ್ವೀಟ್ ಎಲ್ಲ ಮಾಡಿದ್ದಾರೆ. ಆಮೇಲೆ ಹಪ್ಪಳ, ಹೋಳಿಗೆ, ತುಪ್ಪ ಎಲ್ಲ ಚೆನ್ನಾಗಿ ಊಟ ಮಾಡಿದ್ವಿ. ಆ ವಿಡಿಯೋ ಬರುತ್ತೆ ನಿಮ್ಮ ಮುಂದೆ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇದೇ ಥರ ವಿಡಿಯೋಸ್ ನಿಮಗೆ ಮನರಂಜಿಸೋಕ್ಕೆ ನಾವು ವಿಡಿಯೋಗಳು ಮಾಡ್ತಾ ಇರ್ತೀವಿ, ರೀಲ್ಸ್ ಎಲ್ಲ ಮಾಡ್ತಾ ಇದ್ದೀವಿ. ದಯವಿಟ್ಟು ಸಪೋರ್ಟ್ ಮಾಡಿ,
ನೋಡಿ, ನಮ್ಮನ್ನು ಸ್ವಲ್ಪ ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ ಅಂತ ಕೇಳ್ತೀವಿ ನಿಮಗೆ ಫ್ರೆಂಡ್ಸ್. ಅದೇ ಯುಗಾದಿ ಹಬ್ಬದ್ದು ಎಲ್ಲ ಸಖತ್ತಾಗಿ ವಿಜೃಂಭಿಸ್ತಾರೆ ಇಡೀ ಜಗತ್ತೇ. ಯುಗಾದಿ ಹಬ್ಬ ದೊಡ್ಡ ಹಬ್ಬ ಇದು, ಎಲ್ಲರೂ ಖುಷಿಯಿಂದ ಆಚರಿಸ್ತಾ ಇದ್ದಾರೆ. ಅದಕ್ಕೆ ನಾವು ಆಚರಿಸ್ತಿದ್ದೀವಿ, ಎಲ್ಲರೂ ಆಚರಿಸೋಣ. ನಮ್ಮ ಹಬ್ಬನ ಹಿಂದೆ ಮಾಡಿರುವ ಹಿರಿಯರು ಯಾವತ್ತು ಹಬ್ಬನ ಮರಿಬಾರ್ದು. ಹಿರಿಯರು ಹೇಳಿದ್ದಾರೆ, ಹಿರಿಯರು ಹೇಳ್ದಂಗೆ ನಮ್ಮ ಹಬ್ಬವನ್ನು ಸಂಪ್ರದಾಯ ಪ್ರಕಾರ ನಡೆಸ್ಕೊಂಡು ಹೋಗೋಣ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ.